Hi hello very very good morning friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ನಾನು ಮಾರ್ನಿಂಗ್ ಟು ಆಫ್ಟರ್ನೂನ್ ರೊಟೀನ್ನ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೊಳಕೆ ಕಾಳಿಂದ ಉದ್ಕ ಮುದ್ದೆನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹಾಗೆ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ಕೂಡ ತೋರಿಸ್ತಾ ಹೋಗ್ತೀನಿ. ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ಬೋದು, ನಾನು ಮೊಳಕೆ ಕಾಳನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಒಂದು ಓವರ್ ನೈಟು ನೆನೆಸ್ಬಿಟ್ಟು ಆನಂತರ ಅದನ್ನು 2 ಟೈಮು ವಾಶ್ ಮಾಡಿ ಚೆನ್ನಾಗಿ ಬಟ್ಟೆಯಲ್ಲಿ ಟೈಟಾಗಿ ಕಟ್ಟೀನಿ. 1 ಡೇ ಆದಮೇಲೆ ಅದು ಚೆನ್ನಾಗಿ ಮೊಳಕೆ ಬರುತ್ತೆ. 2 ಡೇಸ್ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಮೊಳಕೆ ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದರೆ 2 ಡೇಸ್ ಆದರೂ ನಾವು ಕೂಡ ವೆಯ್ಟ್ ಮಾಡಬೇಕು. ಇಲ್ಲಿ ಮಾರ್ನಿಂಗ್ ತಿಂಡಿಗೋಸ್ಕರ ನಾನಿಲ್ಲಿ ಮಂಡಕ್ಕಿನ ಮಾಡ್ತಾಯಿದ್ದೀನಿ. ಮಂಡಕ್ಕಿ ಜೊತೆ ಸ್ವಲ್ಪ ಬಜ್ಜಿನೂ ಕೂಡ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಕೂಡ ತಿಂಡಿ ಮಾಡ್ತಾನೆ ಮಧ್ಯಾಹ್ನಕ್ಕೆ ಸಾಂಬಾರು ಪಲ್ಯ ಆಗಿರ್ಬೋದು ಏನು ಮಾಡ್ತೀನೋ ಅದನ್ನು ನಾನು ಮಾರ್ನಿಂಗ್ನೇ ಮಾಡಿಕೊಂಡು ಇಟ್ಕೊತೀನಿ. ಯಾಕಂದರೆ ಮಕ್ಕಳು ಇಬ್ಬರು ಕೂಡ ಸ್ಕೂಲಿಗೆ ಹೋದ್ಮೇಲೆ ಪಾಪನೂ ಕೂಡ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ಮಂಡಕ್ಕಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೂಡ ಮಾಡೋದು ಕೊಟ್ಟಿದ್ದೆ. ಇದಕ್ಕೆ ನಾನು ಸಾಸಿವೆ, ಜೀರಿಗೆ ಹಾಗೆ ಕರಿಬೇವನ್ನು ಹಾಕಿ ಅದು ಸ್ವಲ್ಪ ಚಟಪಟ ಸಿಡಿದ ನಂತರ ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಸ್ವಲ್ಪ ಕ್ರಂಚಿ ಆಗೋವರೆಗೂ ಬೇಯಿಸ್ಕೊಂಬಿಟ್ಟು ಆನಂತರ ಟೊಮೆಟೊ ಹಾಕಿ ಅದು ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಮಂಡಕ್ಕಿನ ತೋರಿಸ್ಕೊಂಬಿಟ್ಟು ಅದಕ್ಕೆ ಹಾಕಿವಿ. ಸ್ವಲ್ಪ ಉಪ್ಪನ್ನು ಬೆರೆಸಿ ಅರಿಶಿನ ಪುಡಿಯನ್ನೆಲ್ಲ ಹಾಕಿದರೆ ಮಂಡಕ್ಕಿ ಕೂಡ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ನಾನು ಮೊಳಕೆ ಕಾಳನ್ನು ಚೆನ್ನಾಗಿ ಮತ್ತೊಂದು ಸಾರಿ ವಾಶ್ ಮಾಡಿ ಒಂದು 3 ಲೋಟ ನೀರು ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ವಿಷಲ್ನ ನಾನು ಕೂಗಿಸ್ಕೊಂಡಿದ್ದೇನೆ. 2 ವಿಷಲ್ ಆದರೆ ತುಂಬ ಮೆತ್ತಗಾಗುತ್ತೆ. ಒಂದು ಪಾತ್ರೆಗೆ ಉದ್ಕನೆಲ್ಲ ಕೂಡ ಬಸ್ದು ಎತ್ತಿಟ್ಕೊಂಡಿನಿ. ಈ ಕಡೆ ನೋಡ್ಬೋದು, ಇದು ಸ್ವಲ್ಪ ಆರ್ಲಿಕ್ಕೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಹಣ್ಣು ಕೂಡ ಕೊಡ್ತೀನಿ ಪಾಪುಗೆ, ಟಿಫನ್ ಜೊತೆಗೆ ಹಣ್ಣು ಕೂಡ ಕೊಡ್ತೀನಿ. ತುಂಬಾ ಹೆಲ್ತಿ ಅಂತೇಳ್ಬಿಟ್ಟು ಈ ಬ್ಲಾಕ್ ಗ್ರೇಪ್ಸು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಈಗ 2 ಬೋಟ್ ಆಗುವಷ್ಟು ಹುಣಸೆಹಣ್ಣ ತೊಳ್ಕೊಂಬಿಟ್ಟು ಬಿಸಿ ಇರುವಾಗಲೇ ಹಾಕಿದರೆ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಆನಂತರ ನಾವು ಕಿಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಾಗೆ ಸ್ವಲ್ಪ ಬೋಂಡ ಮಾಡಲಿಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಜೀರಿಗೆ, ಸೋಡಾ, ಉಪ್ಪು ಹಾಕಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡೆ. ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ, ಯಾಕಂತ ಹೇಳಿದರೆ ಜಾಸ್ತಿ ಆಯಿಲ್ ಐಟಮ್ಸ್ ಯಾರೂ ಕೂಡ ತಿನ್ನೋದಿಲ್ಲ. ಸೊ ಯಾಕೋ ಮಂಡಕ್ಕಿ ಜೊತೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅನಿಸ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೋಸ್ಕರ ಮಾಡಿಕೊಟ್ಟೆ. ಇಲ್ಲಿ ಪಾಪುಗೂ ಕೂಡ ಕೊಡ್ತಾಯಿದ್ದೀನಿ, ಅವನು ತಿಂತಾನೆ ಅಂತ ಹೇಳ್ಬಿಟ್ಟು. ಖಾರ ಇದ್ದರೆ ತಿನ್ನೋದಿಲ್ಲ. ನೈಟು ನಾವು ಚಿಕನ್ ಗ್ರೇವಿ ಮಾಡಿದ್ವಿ. ಸೊ ಹಾಗಾಗಿ ಪಾಪು ಅಂತ ಹೇಳ್ಬಿಟ್ಟು ಕಟ್ಟು ಅಂತ ಹೇಳ್ಬಿಟ್ಟು ತೆಗಿತೀನಿ. ಅಂದರೆ ಈರುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದನ್ನೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಫಸ್ಟಿಗೆ ಹಾಕ್ತೀವಲ್ಲ, ಅದನ್ನು ಕುದಿಸಿರೋದನ್ನು ಮಗುಗೆ ಎತ್ತಿಟ್ಕೊಳ್ತೀನಿ. ಖಾರ ಇರೋದಿಲ್ವಲ್ವ, ಚೆನ್ನಾಗಿ ತಿಂತಾನೆ. ಅದರಲ್ಲಿ ಅನ್ನನೂ ಕೂಡ ಊಟ ಮಾಡಿಸ್ತೀನಿ, ಮುದ್ದೆನೂ ಕೂಡ ಊಟ ಮಾಡಿಸ್ತೀನಿ. ಹಾಗೆ ಹಾಗೆ ಚಿಕನ್ ಕೂಡ ತಿನ್ಬೋದು. ಯಾರೆಲ್ಲ ಮಕ್ಕಳು ಚಿಕ್ಕವ್ರು ಇರ್ತಾರೋ ಅವರಿಗೆ ಖಾರ ಕೊಡೋಕ್ಕಾಗಲ್ವೋ ಅಂಥವರು ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ತುಂಬಾ ಒಳ್ಳೆಯದು. ಹಾಗೆ ಬೋನ್ಸ್ ಕೂಡ ಗಟ್ಟಿಯಾಗುತ್ತೆ, ತುಂಬ ಮಕ್ಕಳು ಕೂಡ ಸ್ಟ್ರಾಂಗ್ ಆಗ್ತಾರೆ. ಚಿಕನ್ ಅಂದ್ಬಿಟ್ರೆ ತುಂಬಾ ಇಷ್ಟ. ಹಾಗೆ ನೋಡ್ಬೋದು, ಚಿಕನ್ ತಿಂತ ತಿಂತ ಅವನು ಡ್ಯಾನ್ಸ್ ಕೂಡ ಮಾಡ್ತಾನೆ. ಅವನಿಗೆ ತುಂಬ ಇಷ್ಟ. ಯಾವುದಾದ್ರೂ ಇಷ್ಟವಾದಂಥ ಪದಾರ್ಥನ ಕೊಟ್ಬಿಟ್ರೆ ಅವನಿಗೆ ಫುಲ್ಲು ಖುಷಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಖಾರ ಇರೋದಕ್ಕೆ ಅದನ್ನೇನು ಮಂಡಕ್ಕಿ ತಿಂತಿಲ್ಲ, ಬೋಂಡ ತಿಂತಿಲ್ಲ, ಹಣ್ಣು ಕೂಡ ಬೇಡವಾಗಿದೆ, ಆ ರೀತಿಯಾಗಿ ಮಾಡ್ತಾಯಿದ್ದಾನೆ. ಹಾಗೆ ಸ್ವಲ್ಪ ಏನಾದರೂ ನಾವು ತರಕಾರಿ ಸಾಂಬಾರುಗಳನ್ನು ಮಾಡಿದ್ದು ಅಂತ ಹೇಳಿದರೆ ಖಾರದ ಪುಡಿ ಹಾಕೋದಕ್ಕಿಂತ ಮುಂಚೆ ಒಗ್ಗರಣೆ ಹಾಕಿ ಆನಂತರ ಖಾರದ ಪುಡಿ ಹಾಕ್ತೀವಲ್ವ ನಾವು. ಒಬ್ಬೊಬ್ಬರು ಮೊದಲೇ ಕುಕ್ಕರಿಗೆ ಹಾಕಿಟ್ಟಿರ್ತಾರೆ. ಸೊ ನಾನು ಆ ಥರ ಮಾಡೋದಿಲ್ಲ, ಪಾಪುಗೋಸ್ಕರ ಅಂತೇಳ್ಬಿಟ್ಟು ತೆಗೆದಿರ್ತೀನಿ. ಅವನಿಗೆ ಅದನ್ನು ಕೂಡ ತೆಗೆದು ಇಡ್ತೀನಿ. ಇದು ನಿಮಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಿಂಡಿ ಆದಮೇಲೆ ನಾನು ಟೀನ ಕುಡಿತೀನಿ. ಆದಷ್ಟು ಟೀ ಕುಡಿಯೋದು ಕಡಿಮೆ ಮಾಡಬೇಕು ಅಂತ ಎಷ್ಟೊಂದು ಅಂದ್ಕೊತೀನಿ, ಆದರೂ ಕೂಡ ಆಗೋದಿಲ್ಲ. ಪಾಪನು ಸ್ವಲ್ಪ ಕಿರಿಕಿರಿನೂ ಕೂಡ ಮಾಡ್ತಿದ್ದ. ಹಾಗೆ ಇದಕ್ಕೆ ನಾನು ಖಾರದ ಪುಡಿಗೆ ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಅದಕ್ಕೆ ಜೀರಿಗೆ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಸ್ವಲ್ಪ ಕುಟ್ಟಿ ಆನಂತರ ಅದನ್ನ ನಾನು ಉದುಕನ ತೆಗೆದಿಟ್ಟಿದ್ದೀವಲ್ಲ ಅದಕ್ಕೆ ಹಾಕ್ಕೊಂಡು ಊಟ ಮಾಡ್ತೀವಿ. ಮುದ್ದೆ ಮಾಡೋದಿನ್ನೇನು ತೋರಿಸ್ಲಿಲ್ಲ, ಸೊ ಸಾರಿ. ಎಲ್ರಿಗೂ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. Thank you.